ದಿನನಿತ್ಯ ದುಡಿದು ಜೀವನ ನಡೆಸುವ ಕಾರ್ಮಿಕರಿಗಾಗಿ ಆರೋಗ್ಯ ಕಾಪಾಡಿಕೊಳ್ಳಲು 100 ಹಾಸಿಗೆಯ ಸಾಮರ್ಥ್ಯವುಳ್ಳ ಪ್ರತ್ಯೇಕ ಇ.ಎಸ್.ಐ ಆಸ್ಪತ್ರೆ ಚಿಕ್ಕೋಡಿ ನಗರದಲ್ಲಿ ಶೀಘ್ರದಲ್ಲಿ ಪ್ರಾರಂಭಿಸಲಿದ್ದೇವೆ ಎಂದು ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದ ಶಾಸಕ ಗಣೇಶ್ ಹುಕ್ಕೇರಿ ಅವರು ಹೇಳಿದರು. ಅವರು ಯಕ್ಸ0ಬಾ ಪಟ್ಟಣದ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದ 1092 ಕಾರ್ಮಿಕರಿಗೆ ಸರ್ಕಾರದ ಕಾರ್ಮಿಕ ಇಲಾಖೆಯ ವತಿಯಿಂದ ಮಂಜೂರಾದ ಕಿಟ್ವನ್ನು ವಿತರಿಸಿ ಮಾತನಾಡಿದ ಅವರು, ತಾವು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ ಅವರು ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರಿಗೆ ಮನವಿ ಮಾಡಿದ್ದರಿಂದ ಆಸ್ಪತ್ರೆ ಮಂಜೂರು ಮಾಡಿದ್ದು, ಕಾರ್ಮಿಕರ ಆರೋಗ್ಯ ಕಾಪಾಡಲು ಆಸ್ಪತ್ರೆ ಶೀಘ್ರದಲ್ಲಿ ಪ್ರಾರಂಭಿಸಲಿದ್ದೇವೆ ಎಂದರು. ತಾವು ಹಾಗೂ ಪ್ರಕಾಶ್ ಹುಕ್ಕೇರಿ ಅವರು ಕ್ಷೇತ್ರದ ಜನರ ಆಶೋತ್ತರಗಳಿಗೆ ಸ್ಪಂದಿಸುತ್ತಾ ಬಂದಿದ್ದೇವೆ. ಪ್ರತಿಯೊಂದು ಯೋಜನೆ ಜಾರಿಗೆ ತಂದು ಮನೆ ಮನೆಗೆ ತಲುಪಿಸುವ ಕಾರ್ಯ ಮಾಡಲಾಗಿದೆ. ಸುಮಾರು 80 ಕೋಟಿ ವೆಚ್ಚದಲ್ಲಿ ಚಿಕ್ಕೋಡಿ, ಯಕ್ಸ0ಬಾ ಹಾಗೂ ಸದಲಗಾ ಪಟ್ಟಣದಲ್ಲಿ ಶುದ್ಧ ಕುಡಿಯುವ ನೀರಿನ ಪೂರೈಕೆ ಮಾಡಲಿದ್ದೇವೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಸಚಿವರುಗಳ ಸಹಕಾರ ಪಡೆದು ಕ್ಷೇತ್ರದಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲಿದ್ದೇವೆ ಎಂದು ಹೇಳಿದರು. ಕಾರ್ಮಿಕ ಅಧಿಕಾರಿ ಪ್ರತಾಪ ಅವರು ಮಾತನಾಡಿ, ಇಲಾಖೆಯ ಯೋಜನೆಗಳ ಕುರಿತು ಕಾರ್ಮಿಕರಿಗೆ ಸಮಗ್ರ ಮಾಹಿತಿ ಒದಗಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಸುನಿಲ್ ಸಬ್ಸಾಗರೆ ಹಾಗೂ ಚಿದಾನಂದ ಬೆಳ್ಳಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ವಿನೋದ್ ಕಾಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜೇಂದ್ರ ಕರಾಳೆ, ಮಾರುತಿ ಮಾನೆ, ಸುಭಾಷ್ ಕಲ್ಯಾಣಿ, ಉಮೇಶ್ ಸಾತ್ವರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ರಾಜಾಸಾಹೇಬ್ ಸೈಯದ್ ನಿರೂಪಿಸಿದರು.
ನಿಮ್ಮ ಬಗ್ಗೆ ನಮಗೂ ಒಂದು ಸ್ವಾಭಿಮಾನ ಮತ್ತು ಅಭಿಮಾನ ಇದೆ. ಅಂತಂದ್ರೆ ಇವತ್ತು ಒಂದು ಚರಂಡಿ ಆಗಲಿ, ಮನಿ ಆಗಲಿ, ಒಂದು ಶೌಚಾಲಯ ಕಟ್ಟಬೇಕಾದ್ರೆ, ಒಂದು ಗೋಡೆ ಮಾಡಬೇಕಾದ್ರೆ ನಮ್ಗೆ ನೀವು ಬೇಕಾಗ್ತದೆ. ಹಿಂಗಾಗಿ ಮುಂದಿನ ಭವಿಷ್ಯ ಇಡೀ ನಮ್ಮ ಕರ್ನಾಟಕ, ನಮ್ಮ ಇಡೀ ದೇಶದಾಗ ನಾವು ನೋಡಿದ್ರೆ, ಈಗ ಸರ್ ಹೇಳಾಕತ್ತಿರೋ ಸ್ಕೀಮ್ ಯಾವ ಸ್ಕೀಮ್ ಯಾವ ಅಂದ್ರೆ ಮದ್ವೆ ಆದ್ರೂ 60,000 ರೂಪಾಯಿ ಸಿಗ್ತಾವು. ಹಾಸ್ಪಿಟಲ್ ನಾವು ಯಾರೆಲ್ಲ ಪೇಷಂಟ್ ಅದು ಅನುಕೂಲ ಕೊಡ್ತೀವಿ. ಇಡೀ ನಮ್ಮ ಭಾರತ ದೇಶದಾಗ ನಾ ಹೋದ ತಿಂಗಳು ನಾವು ಒಂದ್ ನಾಲ್ಕು IAS officer ಕೂಡಿ ಮೀಟಿಂಗ್ ಮಾಡೋದು ಚರ್ಚೆದಾಗ ನಾವು ಚರ್ಚೆ ಮಾಡುವಾಗ ಅವಾಗ ಹೇಳಿದ್ರು, ಇಡೀ ನಮ್ಮ ದೇಶದಾಗ ಸಾಮಾನ್ಯ ಜನರಿಗಾಗಲಿ ಮತ್ತು ಪ್ರೋಗ್ರೆಸಿವ್ ರಾಜ್ಯ ಯಾವ್ದು ಅದು ನಮ್ಮ ಕರ್ನಾಟಕ ರಾಜ್ಯ ಅಂತ ನಾವೊಂದು ಅಭಿಮಾನ ಹೇಳ್ತೇವೆ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಾಗಲಿ, ಡಿ.ಕೆ. ಶಿವಕುಮಾರ್ ಸಾಹೇಬರಾಗಲಿ, ಈ ಇಲಾಖೆಯ ಸಚಿವರು, ಈಗ ನಾ ರಾಷ್ಟ್ರದಾಗ ಅದೇ ಹೇಳಿದೆ, ಸಂತೋಷ್ ಲಾಡ್ ಸಾಹೇಬ್, ನಾವು ದಾದಾ ಅಂತ ಪ್ರೀತಿಯಿಂದ ಯಾವಾಗಲೂ ಒಂದು ಕ್ರಿಯಾಶೀಲದಿಂದ ಯಾವ ಹೋದಾಗ ಐದು ಮಾಲ ಇತ್ತು ಏನು ಮಲ್ಲ ಈ ಕಾಮಿ ಮಾಡಿದ.
ಈ ಕೆಲಸ ಮಾಡ್ಸ್ಬೋದು, ಏನ್ ಸ್ಕೀಮ್ ತಗೋ, ಆ ಸ್ಕೀಮ್ ತಗೋ ಅಂತ ಯಾವಾಗಲೂ ಕ್ರಿಯಾಶೀಲಾಗಿ ಸತತವಾಗಿ ಸಂತೋಷ್ ಲಾಡ್ ಕೆಲಸ ಮಾಡ್ಕೊಂಡು ಒಂದು ಬ್ರದರ್ ಕಾಲದಲ್ಲಿ ನೋಡ್ಕೊಂಡ ಯಾವ ಹೋದಾಗ ಸ್ಪಂದನೆ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತಿಷ್ಟ 1051 ಮಂದಿ ಕಿಟ್ ಕೊಡ್ಬೇಕಂದ್ರ ಇದ ನಾ ಸನ್ಮಾನ್ಯ ಮುಖ್ಯಮಂತ್ರಿಯಾಗಿ ಹಾಗೂ ಸಂತೋಷ್ ಲಾಡ್ ಅವರ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸುತ್ತೇನೆ. ವಿಶೇಷ ನೀವೆಲ್ಲ ಒಂದು ಕಷ್ಟದಿಂದ ನಾವು ಬರುವಾಗ ಸೈಯದ್ ಸರ್ ಹೇಳಿ ಬಹಳ ಟೈಮ್ ಹೋಗೋದಾಗಲಿ ಇಡೀ ದಿನ ನೀವು ಕೆಲಸಕ್ಕೆ ಹೋಗಿರ್ತೀರಿ. ಒಂದು ದಿವಸ ನೀವು ಕೆಲಸ ತಪ್ಪಿದ್ರು ಕೂಡ ಸುಮಾರು 1,000 ರೂಪಾಯಿ ನಿಮ್ದು ಲಾಸ್ ಆಗ್ತದೆ. ಆಗ್ತದೆ. ಅಂದ್ರೆ ಬೆಳಿಗ್ಗೆ 2 ಗಂಟೆ ಸಾಯಂಕಾಲ 5 ಗಂಟೆ ಕೂಡ ನೀವು ಕೆಲಸ ಹೋಗಿರ್ತೀರಿ. ಬಹಳ ಟೈಮ್ ಹೋಗೋದು ಬೇಡ. ಒಂದು ತಾಸ ಕಾರ್ಯಕ್ರಮ ಮುಗಿಸಿ ಮುಂದಿನ ಕೂಡ ನಾಳೆ ಸುಮಾರು ಒಂದು ರೋಡ್ 7 ಕೋಟಿ ರೂಪಾಯಿ ಅಲ್ಲಿ ಕೂಡ ಒಂದು ರಸ್ತಾ ಕಾಮಗಾರಿ ಪೂಜಾ ಕಾರ್ಯಕ್ರಮ ಐತಿ. ಇಷ್ಟ ಸಂದರ್ಭದಲ್ಲಿ ಎಷ್ಟೇ ಹೇಳ್ತೀನಿ, ಸತತವಾಗಿ ಎಲ್ಲ ಪ್ರಕಾಶ್ ಅಣ್ಣ ಆಗಲಿ ನಾನಾಗಲಿ ಇಬ್ಬರು ಕೂಡಿ ಈ ನಾವು 5 ವರ್ಷ ಅಂದ್ರೆ 4 ದಶಕ ಪ್ರಕಾಶ್ ಅಣ್ಣ ಆಗಲಿ ನಾನು 3 ಸರ್ತಿ ಶಾಸಕರಾಗಿದ್ದೀನಿ. ಇದ್ರದ್ದೆಲ್ಲ ಶ್ರಮ ಬಡವ ಜನರಿಗೆ ನಾವೇನು ಸೇವಾ ಮಾಡಿದ್ವು, ಏನು ರಕ್ಷಣೆ ಮಾಡಿದ್ವು, ನಿಜವಾಗ್ಲೂ ದೇವರು ಕಾಪಾಡಿದವರು ನಮ್ ಕೂಡ ಅದರಂತೆ ಸಂದರ್ಭದಲ್ಲಿ ನಾ ಎಲ್ಲರಿಗೂ ಹೇಳ್ಕೊಂಡು ಬಂದಿದ್ದೀನಿ. ವಿಶೇಷ ಇವತ್ತ ಈ ಕಾರ್ಖಾನೆ ಕಾರ್ಮಿಕರಾಗಿ ಅಲ್ಪಸಂಖ್ಯಾತರಾಗಿ ಇವತ್ತ ನಮ್ಮ ಕ್ಷೇತ್ರದ ಈ ಭಾಗದಾಗ ಪ್ರಕಾಶ್ ಅವ್ರನ್ನ ನೋಡಿದ್ರೆ ಕೇಂದ್ರ ವಿದ್ಯಾಲಯ, ನಮ್ಮ ಕ್ಷೇತ್ರದಾಗ 2 ಕೇಂದ್ರ ವಿದ್ಯಾಲಯ, ಸದಸ್ಯರ ಒಂದು ಡಿಪ್ಲೊಮಾ ಕಾಲೇಜ್, ಈಗ ಚಿಕ್ಕೋಡಿ ಕೂಡ ಒಂದು ಡಿಪ್ಲೊಮಾ ಕಾಲೇಜು ಕೂಡ ಪ್ರಸ್ತಾವನೆ ಕಳಿಸಿದ್ರು. ಹೋದ ತಿಂಗಳ ಚಿಕ್ಕೋಡಿ 30 ಬೆಡ್ಡಿನ ಆಯುರ್ವೇದಿಕ್ ಹಾಸ್ಪಿಟಲ್ ಕೂಡ ಚಾಲೂ ಮಾಡಿದ್ರು. ಈ ಕಡೆ ಯಾವ ಬಡವರು ಎಲ್ಲ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಬೇಕಂತೀವಿ. 30 ಬೆಡ್ಡಿನ ಹಾಸ್ಪಿಟಲ್ ಕೂಡ ಸುಮಾರು 10 ಕೋಟಿ ರೂಪಾಯಿ ಬಿಡುಗಡೆ ಏನಲ್ಲ ತಗೊಳ್ಳಿ, 10 ಕೋಟಿ ರೂಪಾಯಿ ಬಿಡುಗಡೆಗೆ ಒಂದು 30 ಬೆಡ್ಡಿನ ಆಯುರ್ವೇದಿಕ್ ಕಾಲೇಜ್ ಮೆಡಿಕಲ್ ಹಾಸ್ಪಿಟಲ್ ಕೂಡ ಚಿಕ್ಕೋಡಿ ಚಾಲೂ ಮಾಡಿದ್ರು. ಯಕ್ಸ0ಬಾ, ಸದಲಗಾ ಮತ್ತು ಚಿಕ್ಕೋಡಿ ಮೂರು ಸೇರಿ ಕುಡಿಗೆ ಈಗಾಗಲೇ ಕಲ್ಪನೆ ಓಡಿಸಲಾಗಿದ್ದರು. ಮುಂದಿನ ದಿನಗಳಲ್ಲಿ ಮಾಡಿದ್ರು. ಇವತ್ತೇನು ಸಿಟಿ ಎಕ್ಸ್ಪಾನ್ಷನ್ ಆಗಿರ್ತೀನಿ, ಎಲ್ಲ ಕಡೆ ಚಿಕ್ಕೋಡಿ ಚಿಕ್ಕೋಡಿ ವಿಜಯಪುರ ಎಕ್ಸ್ಪಾನ್ಷನ್ ಆಗಿರ್ತೀನಿ, ಯಕ್ಸ0ಬಾ ನಂದಿ ಎಕ್ಸ್ಪಾನ್ಷನ್ ಆಗಿರ್ತೀನಿ, ಎಲ್ಲ ಕಡೆ ಎಕ್ಸ್ಪಾನ್ಷನ್ ಆಗಿರ್ತೀನಿ. ಮುಂದಿನ ದಿನಮಾನದಾಗ ಈ ಭಾಗದಾಗ ನೀರು ಕೊರತೆ ಆಗಬಾರ್ದು ಅಂತ ವಿಚಾರ ಮಾಡಿ ಸುಮಾರು 80 ಕೋಟಿ ರೂಪಾಯಿ ಸದರಗಳಾಗಲಿ, ಚಿಕ್ಕೋಡಿ ಆಗಲಿ, ಯಕ್ಸ0ಬಾ ಮೂರು ಕಡೆ ಪೈಪ್ಲೈನ್, ಹೊಸ ಪೈಪ್ಲೈನ್ 24/7 ನಿರಂತರ ನೀರು ಬರುವಂತ ಅಲ್ಲಿ ಬಹುತೇಕ ಇನ್ನೊಂದು ವಾರದಾಗ ಅದಕ್ಕೆ.
ಚಾಲು ಮಾಡಬೇಕು. ವಿಶೇಷ ಅಂದ್ರೆ ಚಿಕ್ಕೋಡಿದಾಗ ಇವತ್ತ ಏನ್ ರೋಡ್ ಅಗಲೀಕರಣ ಆಗಿತ್ತು, ಅದನ್ನು ಕೂಡ ಸುಮಾರು 7 ಕೋಟಿ ರೂಪಾಯಿ ಕೊಟ್ಟು ಮೊನ್ನೆ ಅಧ್ಯಕ್ಷರು ಪ್ರಕಾಶ್ ಅವರು ಮೊನ್ನೆ DC ಜೋಡಿ ಮಾತಾಡಿ ಅದನ್ನ ಅಪ್ರೂವ್ ಕೂಡ ಅದನ್ನು ಕೂಡ ಕೆಲಸ ಲಘು ಚಾಲೂ ಮಾಡಬೇಕು. ಮತ್ತು ನಮ್ಮ ಕ್ಷೇತ್ರ ಎಲ್ಲೆಲ್ಲಿ ದೊಡ್ಡ ದೊಡ್ಡ ವಿಲೇಜ್ ಅದಾವ ಎಲ್ಲ ಕಡೆ ಅಂಡರ್ ಗ್ರೌಂಡ್ ನಾವು ಕೇಬಲ್, ಇಲೆಕ್ಟ್ರಿಕಲ್ ಕೇಬಲ್ ನೀರು ಹೋಗಿದ್ರೆ ಅದು ಅಂಡರ್ ಗ್ರೌಂಡ್ ಕೇಬಲ್ ಮಾಡಿಸುವಂತ ವ್ಯವಸ್ಥೆ ಮಾಡಬೇಕು. ಎರಡನೇದು ಅಲ್ಪಸಂಖ್ಯಾತ, ಎಲ್ಲಿ ಕಾಲೇಜ್ ಇಲ್ಲ, ಹಾಸ್ಟೆಲ್ ಇಲ್ಲ. ಈಗಾಗಲೇ 10 ಕೋಟಿ ರೂಪಾಯಿ ಚಿಕ್ಕೋಡಿ ಒಂದು ಮೈನಾರಿಟಿ ಮತ್ತು ಮೈನಾರಿಟಿ ಮತ್ತೆ ಎರಡು ಮೈನಾರಿಟಿ ಎರಡು ಬಾಲಕ ಮತ್ತು ಬಾಲಿಕೆ ಹಾಸ್ಟೆಲ್ ಸುಮಾರು 10 ಕೋಟಿ ರೂಪಾಯಿ ಈಗ ಹಾಸ್ಟೆಲ್ ಕೂಡ ಒಂದು ಚಿಕ್ಕೋಡಿಯಲ್ಲಿ ಸ್ಯಾಂಕ್ಷನ್ ಆಗಿದೆ. ಅಂದ್ರೆ ಇಷ್ಟೆಲ್ಲ ಯಾಕೆ ಮಾಡಾಕ್ತಿದ್ರೆ ಇವತ್ತು ನೀವೇನ್ ಕಷ್ಟದಿಂದ ಬಂದಿರಿ, ನಿಮ್ಮ ಮಕ್ಕಳ ಗುಣಮಟ್ಟದ ಶಿಕ್ಷಣ ಕಲಿಬೇಕು, ಒಂದು ಒಳ್ಳೆ ಹಾಸ್ಟೆಲ್ ಇರಬೇಕು, ಕಾಲೇಜ್ ಇರಬೇಕು, ಅವರು ಕೂಡ ನಾಳೆ ಒಂದು ಒಳ್ಳೆ ಮುಂದಿನ ದಿನದಾಗ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ತಗೊಂಡ್ರೆ ಒಂದು ಆಫೀಸರ್ ಆಗಿ ಒಂದು ಪ್ರತಿನಿಧಿಯಾಗಿ ಒಂದು ಕೆಲಸ ಮಾಡೋಕೆ ಅವಕಾಶ ಇರ್ತೈತಿ. ಇಷ್ಟು ಹೇಳಿ ನಾವೆಲ್ಲರೂ ಉಪಸ್ಥಿತರಿ ಈ ಕಾರ್ಯಕ್ರಮದಲ್ಲಿ ಬಿಟ್ಟುಕೊಟ್ಟು ನಾವಿವತ್ತ ಸರ್ ಚಿಕ್ಕೋಡಿದಾಗ ಕೂಡ ಒಂದ ESI hospital ಕೂಡ ಹೇಳಿ ಈ ನಮ್ಮ ಮಿನಿಸ್ಟರ್ ಅಂದ್ರೆ ನೀವು ಏನ್ ಕಾರ್ಮಿಕರು ಅದರ ಸಂಬಂಧ ಒಂದು ಸ್ಪೆಷಲ್ ESI hospital ಈಗಾಗಲೇ ಪ್ರಪೋಸಲ್ ಕೊಟ್ಟಿದ್ರು. ಅವರ ಸಂತೋಷ್ ರಾವ್ ಹೇಳಿದ್ದಾರೆ, ಒಂದು ಜಿಲ್ಲಾ ಒಂದು ಹಾಸ್ಪಿಟಲ್ ಕೂಡ ಕರೆ ಟೆಂಪ್ರರಿ ಒಂದು ಬರೀ ಒಂದು ಟೆಂಪ್ರರಿ ಬೇಸ್ ಮೇಲೆ ಒಂದು ಹಾಸ್ಪಿಟಲ್ ಮಾಡಿದ್ರು. ಮುಂದೆ ಜಿಲ್ಲಾ ಘೋಷಣೆ ಆದ್ಮೇಲೆ ಫುಲ್ ಒಂದು ESI hospital ಕಟ್ಟರೆ ಬರೀ ಯಾರ್ಯಾವ ಕಾರ್ಮಿಕರು ಅದ್ರ ನಿಮ್ಮ ಒಂದು 100 ಬೆಡ್ ಹಾಸ್ಪಿಟಲ್ ಇರ್ತೈತಿ, ಅದ್ರ ಸಪರೇಟ್ ಟ್ರೀಟ್ಮೆಂಟ್ ಎಲ್ಲ ಕೊಡುವಂತ ಒಂದು ಫೆಸಿಲಿಟಿ ಇರ್ತೈತಿ. ಆದಾಗಲೇ ಲೆಟರ್ ಕೂಡ ಕೊಟ್ಟಿದ್ದೀನಿ. ಬಹುತೇಕ ಮುಂದಿನ ದಿನಮಾನದಾಗ ಜಿಲ್ಲಾ ಕೂಡ ಚಿಕ್ಕೋಡಿ ನಮ್ಮ ಒಂದು ಸ್ವಂತ ESI hospital ಬರೀ ಕಾರ್ಮಿಕ ನಿಮ್ಮ ಸಂಬಂಧ ಒಂದು ಹಾಸ್ಪಿಟಲ್ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ನಾನು ಮಾತನ್ನು ಮುಗಿಸುತ್ತೇನೆ.
ನಲ್ಲಿ ಆಶೀಸಾದಂತಹ ನಮ್ಮ ನಾಯಕರು, ಜನಪ್ರಿಯ ಶಾಸಕರು, ಸತತ ಕ್ರಿಯಾಶೀಲರಂತಹ ಶ್ರೀ ಗಣೇಶನ ಹುಕ್ಕೇರಿ ಅವರೇ ಹಾಗೂ ವಿಧಾನ ಪರಿಷತ್ ಸದಸ್ಯರಂತಹ ಪ್ರಕಾಶನ ಹುಕ್ಕೇರಿ ಅವರ ಮಾರ್ಗದರ್ಶನದಲ್ಲಿ ನಡೆಸಿರುವಂತಹ ಈ ಒಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇವತ್ತಿನ ವತಿಯಿಂದ ಬಂದಿರುವಂತಹ ಕಾರ್ಮಿಕರೇ, ಕಾರ್ಮಿಕ ಇಲಾಖೆಯ ಇವತ್ತು ಏನ ಕಾರ್ಯಕ್ರಮ ನಡೆದಿದೆ, ನೀವೇನು ತಾವು ಕಾರ್ಮಿಕ ಇಲಾಖೆ ಅಧಿಕಾರಿಗಳನ್ನ ವಿಶ್ಲೇಷಣೆ ಮಾಡಿ ಹೇಳಿರಿ, ಇದು ಬಹಳ ಜನರಿಗೆ ಗೊತ್ತಿಲ್ಲ.
ಮತ್ತು ಶಾಸಕರ ಒಂದು ವಿನಂತಿ ಅಂದ್ರೆ, ಈ ಕಾರ್ಮಿಕ ಇಲಾಖೆ ಸೌಲಭ್ಯಗಳನ್ನು ಹಾಗೂ ಬಹಳಷ್ಟು ಜನ ಕಾರ್ಮಿಕರಿದ್ದಾರೆ, ಆದ್ರೆ ಅವ್ರು ಕೆಲಸ ಮಾಡ್ತಿರ್ತಾರೋ ಅವ್ರ ನೋಂದಾಯಿತಿಲ್ಲ. ಆ ನೋಂದಣಿ ಮಾಡಿಸೋರಿಗೆ ತಮ್ಮ ನೇತೃತ್ವದಲ್ಲಿ ಒಂದು ಗ್ರಾಮ ಪಂಚಾಯತ್ ಮಟ್ಟಕ್ಕೂ ಹಾಗೂ ತಾಲೂಕಾ ಮಟ್ಟಕ್ಕೆ ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡಿ ಏನೇನು ಸೌಲಭ್ಯಗಳು ಕಾರ್ಮಿಕರಿಗೆ ಸಿಗ್ತೇವೆ ಸರ್ಕಾರದಿಂದ ಅವ್ರನ್ನ ತಿಳಿಸಿ ಅವ್ರ ಹೆಚ್ಚಿನ ಪ್ರಮಾಣದಾಗ ನೋಂದಾಯಿತ ಮಾಡಿ ಅವೆಲ್ಲ ಸೌಲಭ್ಯಗಳನ್ನು ಕೊಡುವಂತಹ ವ್ಯವಸ್ಥೆ ತಾವು ಮಾಡಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ. ಹಾಗೂ ಶಾಸಕರಾಗಲಿ ನಮ್ಮ ಗಣೇಶಣ್ಣ ಪ್ರಕಾಶಣ್ಣ ಏನು ಅಭಿವೃದ್ಧಿ ಮಾಡಿದ್ರು ನಿಮ್ಗೇನು ಹೇಳೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈ ಭಾಗದಾಗ ನಂಗೆ ಅನ್ಸುತ್ತೆ ಇಡೀ ಕರ್ನಾಟಕದಾಗ 724 ಕ್ಷೇತ್ರದಾಗ ಯಾರಾದ್ರೂ ಹೆಚ್ಚು ಕೆಲಸ ಮಾಡಿದ್ರೆ ಪ್ರಕಾಶ್ ಅಣ್ಣ ಗಣೇಶಣ್ಣ ಹೇಳಿದ್ರೆ ತಪ್ಪಾಗಂಗಿಲ್ಲ. ಯಾವುದೇ ಕೆಲಸ ಇರಲಿ, ತಾವು ತಮ್ಮ ಊರಿನಲ್ಲಿ ಇರುವಂತಹ ಯಾವುದೇ ಕೆಲಸ ಕಾರ್ಯಗಳನ್ನ ತಗೊಂಡು ಹೋದ್ರೆ ಆ 100% ಮಾಡಿಕೊಡುವಂತ ಯಾರು ಇರ್ತೀರಂದ್ರೆ ಅದು ನಮ್ಮ ಶಾಸಕರಂತ ಗಣೇಶನ ಹುಕ್ಕೇರಿ ಅವರ. ಮತ್ತು ಬರುವ ದಿನಮಾನದಲ್ಲಿ ನಿಮ್ಮ ಸಮಸ್ಯೆಗಳನ್ನ ಈಗ ನೀವು ಕಿಟ್ ಕೊಡುವಂತ ಸಂದರ್ಭದಲ್ಲಿ ನೀವು ತಾವು ಸತತವಾಗಿ ಕ್ರಿಯಾಶೀಲ ಇರಬೇಕು, ಉತ್ಸಾಹ ಇರಬೇಕು ಅಂತ ಹೇಳಿ ಸರ್ಕಾರ ನಿಮ್ಗೆ ನ್ಯೂಟ್ರಿಷನ್ ಇದು ಬಹಳ ಇಂಪಾರ್ಟೆಂಟ್. ನೀವು ಸತತ ಕೆಲಸ ಮಾಡ್ತಿರ್ತೀರಿ, ನಿಮ್ಮ ಆರೋಗ್ಯ ಚೆನ್ನಾಗಿದೆ ಅಂತ ಹೇಳಿ ಮತ್ತು ನಿಮ್ಗೆ ಏನು ಸಾಮಗ್ರಿಗಳು ವರ್ಷ ವರ್ಷ ಆಗಾಗ ಉಪಯೋಗ ಮಾಡ್ತಿರ್ತೀರಿ, ಅವು ಕೆಲವರು ಬಾಳಾಗಿರ್ತವೆ. ಅದನ್ನ ಸರಿಪಡಿಸುವ ಸಲುವಾಗಿ ನಿಮ್ಗೆ ಈ ಸರ್ಕಾರದಿಂದ ಈ ಯೋಜನೆ ಇದೆ. ತಾವು ಅದನ್ನ ಒಳ್ಳೆಯ ಕೆಲಸಕ್ಕಾಗಿ ಉಪಯೋಗ ಮಾಡಿಕೊಂಡ ತಮ್ಮ ಹೆಚ್ಚಿನ ಕೆಲಸದಲ್ಲಿ ತಾವು ಕಾರ್ಯವಹಿಸಬೇಕಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಇವತ್ತಿನ ದಿವಸ ಪ್ರತಿ ಒಂದು ಬಡತನವನ್ನ ನೋಡಿಕೊಂಡು ಯಾವತ್ತೂ ಅವರು ಪ್ರಕಾಶಣ್ಣವರು, ಗಣೇಶಣ್ಣವರು ಪ್ರತಿಯೊಂದು ಮನೆಗೆ ಅವರು ಕೂಲಿ ಕಾರ್ಮಿಕರಿರಲಿ, ಬಡವರಿರಲಿ, ರೌಡಿ ಇರಲಿ, ಕಾಯಿಪಲ್ಯ ಮಾರವರಿರಲಿ, ಇಲ್ಲಿ ತನಕ ವಿಚಾರ ಮಾಡಿಕೊಂಡು ಅವರು ಪ್ರತಿಯೊಂದು ಸರ್ಕಾರದಿಂದ ಸವಲತ್ತುಗಳನ್ನ ತಂದು ಮುಟ್ಟುವಂತ ಕಾರ್ಯವನ್ನು ಮಾಡ್ತಕ್ಕಂಥ ಯಾರೇ ಇದ್ದಿದ್ರೆ ಅದು ಗಣೇಶಣ್ಣ ಅವರು, ಪ್ರಕಾಶಣ್ಣ ಅವರು. ಆದ ಕಾರಣ ಎಲ್ಲರೂ ಅದನ್ನು ಸದುಪಯೋಗ ಪಡೆದುಕೊಂಡು ಮುಂದೆ ತಮ್ಮ ಜೀವನವನ್ನ, ಉಪಜೀವನವನ್ನ ಮುಂದೆ ನಡ್ಕೊಂಡು ಹೋಗ್ಬೇಕಂತ ಹೇಳಿ ಒಂದೆರಡು ಮಾತು.
ಒಂದು ಅಪರೂಪದ ಕಾರ್ಯಕ್ರಮ. ಯಾಕಂದ್ರೆ ಇಲ್ಲಿ ನೆರೆದಂತ ಎಲ್ಲ ಒಂದು ಕಾರ್ಮಿಕ ಹಾಗೂ ನಿರ್ಮಾಣ ಕಾರ್ಯದಲ್ಲಿ ತೊಡಗಿರುವ ಎಲ್ಲಾ ಬಂಧುಗಳು ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ತಮಗೆ ನಮ್ಮ ಮಾನ್ಯ ಪ್ರಕಾಶನ ಹುಕ್ಕೇರಿ ಅವರು ಹಾಗೂ ಗಣೇಶನ ಹುಕ್ಕೇರಿಯವರು ಕಿಟ್ಗಳನ್ನ ತಮ್ಮ ಒಂದು ವ್ಯವಸಾಯಕ್ಕೆ, ತಮ್ಮ ಒಂದು ಕೆಲಸಕ್ಕೆ ಅನುಕೂಲವಾಗಲಿ, ತಮ್ಮ ಒಂದು ಜೀವನದಲ್ಲಿ ನೀವು ಒಂದು ಸಹಾಯ ಸಹಕಾರ ನೀಡಿ ತಮ್ಮ ಒಂದು ಜೀವನದ ಒಂದು ಅಭಿವೃದ್ಧಿಯಲ್ಲಿ ನೀವು ಸಹಾಯವಾಗಲಿ ಅಂತ ಈ ಎಲ್ಲ ಒಂದು ಕಿಟ್ಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ವಿತರಣೆಯನ್ನ ಮಾಡಲಿಕ್ಕೆ ಅವರು ಬಹಳ ಪ್ರಯತ್ನ ಪಟ್ಟು ಇವೆಲ್ಲ ತಂದಿದ್ದಾರೆ. ಅದೇ ಪ್ರಕಾರ ಈ ಒಂದು ಕಾರ್ಮಿಕ ಬಂಧುಗಳು ಕಳೆದ ಒಂದೆರಡು ವರ್ಷಗಳಲ್ಲಿ, ಕಳೆದ ಹಿಂದೆ 2 ವರ್ಷಗಳಲ್ಲಿ ನಮ್ಮ ಕ್ಷೇತ್ರ ಬಿಟ್ಟು ಬೇರೆ ಬೇರೆ ಕ್ಷೇತ್ರಗಳಲ್ಲಿಯ ಕಾರ್ಮಿಕ ಬಂಧುಗಳಿಗೆ ಸಾಕಷ್ಟು ಬರಗಾಲದ ಪರಿಣಾಮವಾಗಿ ಅವರಿಗೆ ಬೇರೆ ಕಟ್ಟಡದ ಕಾಮಗಾರಿಗಳು ಕಡಿಮೆ ಆಗಿದ್ದರಿಂದ ಬೇರೆ ಗ್ರಾಮಗಳಿಗೆ, ಬೇರೆ ನಗರಗಳಿಗೆ ಗುಳೆ ಹೋಗುವ ಪರಿಸ್ಥಿತಿ ಬಂದಿತ್ತು. ಯಾಕಂದ್ರೆ ಬರಗಾಲದಿಂದ. ಆದರೆ ನಮ್ಮ ಈ ಕ್ಷೇತ್ರದಲ್ಲಿ ಅಂತ ಒಂದು ಬರಗಾಲದ ಛಾಯೆ ಕಟ್ಟಡ ಕಾರ್ಮಿಕರಿಗೆ ಬರಲಿಲ್ಲ, ಬಹಳ ಕಡಿಮೆ, ಅಪರೂಪ. ಯಾಕಂದ್ರ ನಮ್ಮಲ್ಲಿ ಸನ್ಮಾನ್ಯ ಗಣೇಶನ ಹುಕ್ಕೇರಿಯವರು ಹಾಗೂ ನಮ್ಮ ನಾಯಕರಾದ ಪ್ರಕಾಶನ ಹುಕ್ಕೇರಿಯವರು ನಮ್ಮ ಭಾಗದಲ್ಲಿ ರೈತರಿಗೆ, ನಮ್ಮ ಭಾಗದ ಎಲ್ಲ ಒಂದು ರೈತರಿಗೆ ನೀರಾವರಿಯ ವ್ಯವಸ್ಥೆಯನ್ನು ಕಲ್ಪಿಸಿ ಕಾಲ ಕಾಲಕ್ಕೆ ಮಹಾರಾಷ್ಟ್ರದಿಂದ ನದಿಗಳಿಗೆ ನೀರು ಬಿಡಿಸಿ ನೀರಾವರಿಯ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ರು. ಅದರಿಂದ ನಮ್ಮ ಎಲ್ಲಾ ರೈತರಿಗೆ, ನಮ್ಮ ಎಲ್ಲಾ ಈ ಭಾಗದ ಜನರಿಗೆ ಒಂದು ಆರ್ಥಿಕ ಸಂಕಷ್ಟ ಎದುರಾಗಲಿಲ್ಲ. ಆ ಆರ್ಥಿಕ ಸಂಕಷ್ಟ ಎದುರಾಗಲಿಲ್ಲ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಕಟ್ಟಡಗಳ ಒಂದು ನಿರ್ಮಾಣ ಕಾರ್ಯ ಸ್ಥಗಿತವಾಗಲಿಲ್ಲ. ಅದರಿಂದ ನಮ್ಮ ಕಟ್ಟಡ ಕಾರ್ಮಿಕರು ಇಲ್ಲೇ ಅವರಿಗೆ ಸಾಕಷ್ಟು ಕೈ ತುಂಬ ಕೆಲಸಗಳ ಸಿಕ್ಕರು. ಅದಕ್ಕೆ ಯಾರಾದ್ರೂ ಕಾರಣೀಭೂತರಾದ್ರೆ ನಮ್ಮ ನಾಯಕರಾದ ಸನ್ಮಾನ್ಯ ಗಣೇಶಣ್ಣ ಹಾಗೂ ಪ್ರಕಾಶಣ್ಣ ಹುಕ್ಕೇರಿ ಅವರು. ಆದ ಕಾರಣ ನಾವು ಡೈರೆಕ್ಟ್ ಆಗಿ ಅವರಿಂದ ಸಾಕಷ್ಟು ಲಾಭ ಪಡೆಯುತ್ತಿದ್ದನ್ನು ಸಹಿತ ಇಂಡೈರೆಕ್ಟ್ ಆಗಿ ಈ ತರ ಪ್ರತಿಯೊಂದು ಒಂದು ಲಿಂಕ್ ಇರ್ತದ. ಯಾವಾಗ ರೈತರ ಕೈಯಲ್ಲಿ ದುಡ್ಡು ಇರ್ತದ, ಯಾವಾಗ ಜನಸಾಮಾನ್ಯರಲ್ಲಿ ದುಡ್ಡು ಇರ್ತದ, ಅವಾಗ ಈ ಕಟ್ಟಡಗಳು ನಿರ್ಮಾಣವಾಗ್ತಾವು. ಆ ಕಟ್ಟಡಗಳು ನಿರ್ಮಾಣ ಆಗತ್ತಂದ್ರ ತಮ್ಮೆಲ್ಲರಿಗೂ ಕೈ ತುಂಬ ಕೆಲಸಗಳು ಸಿಗ್ತಾವು. ಆದ ಕಾರಣ ನಾವು ಈ ಒಂದು ಪ್ರಕಾಶಣ್ಣ ಹುಕ್ಕೇರಿಯವರು ಹಾಗೂ ಗಣೇಶಣ್ಣ ಹುಕ್ಕೇರಿಯವರನ್ನು ನಾವು ಯಾವತ್ತೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಈಗೆಲ್ಲ ನಮ್ಮ ಮಹಿಳೆಯರು, ನಮ್ಮೆಲ್ಲ ಎಲ್ಲ ಒಂದು ಕಾರ್ಯಕರ್ತರು ಹೇಳಿದ್ರು, ಅವರೆಲ್ಲ ಅಭಿವೃದ್ಧಿ ಕೆಲಸಗಳ ಬಗ್ಗೆ, ಅಭಿವೃದ್ಧಿ ಅಂತೂ ಅವರು ಮಾಡೇ ಮಾಡ್ತಾರೋ, ಅಭಿವೃದ್ಧಿ ಬಗ್ಗೆ ಏನು ಹೇಳೋದು ಕಾರಣನೇ ಇಲ್ಲ. ಆದ್ರ ಇಂಥ ಒಂದು ಪ್ರತಿಯೊಬ್ಬರ ಒಂದು ಏನೋ ಒಂದು ಆರ್ಥಿಕ ಪರಿಸ್ಥಿತಿ ಐತಿ, ಆ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗ್ಬೇಕಾದ್ರ ಏನೇನು ಕಾರ್ಯಕ್ರಮ ಹಾಕೋಬೇಕು, ಅವರಿಗೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಇಂದ ಏನೇನು ಸಹಾಯಧನ ಸಿಗ್ತಾವು, ಇವೆಲ್ಲದರ ಬಗ್ಗೆ ಸಹಿತ ಅವರ ಕಾಳಜಿ ವಹಿಸಿ ಎಲ್ಲಾ ಡಿಪಾರ್ಟ್ಮೆಂಟ್ಗಳಿಂದ ಕಾರ್ಮಿಕರಿಗಾಗಲಿ, ನಿರ್ಮಾಣ ಮತ್ತು ಕಾರ್ಮಿಕರ ಯಾರು ಅವ್ರಿಗಾಗ್ಲಿ ಅಥವಾ ಇನ್ನುಳಿದ ಯಾರು ಬೀದಿ ವ್ಯಾಪಾರಿಗಳಾಗ್ಲಿ ಅಥವಾ ಮತ್ತು ಸಣ್ಣ ಸಣ್ಣ ಅಂಗಡಿದಾರರಾಗ್ಲಿ, ಯಾರಿಗೇ ಇರಲಿ, ಎಲ್ಲರಿಗೂ ಸಹಿತ ರೈತರಿಗಾಗ್ಲಿ ಜನರ ಸಲುವಾಗಿ ಹಗಲಿರುಳು ಅವರು ದುಡಿದು ತಮ್ಮ ಒಂದು ಜೀವನದ ಅತ್ಯಂತ ಬಹುಮೂಲ್ಯ ಒಂದು ಟೈಮ್ ಒಂದು ವೇಳೆ ಐತಿ, ಅದೆಲ್ಲ ನಮ್ಮ ಸಲುವಾಗಿ ಅವರು ತೆಗಿತಾ ಇರ್ತಾರೆ. ಅದಕ್ಕ ನಾವು ಯಾವತ್ತೂ ಅವರ ಒಂದು ಈ ಕೆಲಸಗಳಿಗೆ ಯಾವತ್ತೂ ಚಿರಋಣಿಯಾಗಿರೋಣ ಅಂತ ಹೇಳಿ ನನಗೆ ಎರಡು ಮಾತು ಮಾತಾಡಲಿಕ್ಕೆ ಈ ಅವಕಾಶ ಕೊಟ್ಟದಕ್ಕಾಗಿ ತಮಗೂ.
ಆ ಸೈಟಿಗೆ ಹೋಗಿ ವಿಸಿಟ್ ಮಾಡಿ ನಾವು ನಿಮ್ಗೆ ವಿದಿನ್ 10ರಿಂದ 15 ದಿವಸದೊಳಗೆ ನಾವು ನಿಮ್ಗೆ ಲೇಬರ್ ಕಾರ್ಡ್ ಹಾಕ್ಕೊಡ್ತೀವಿ. ಎರಡನೇದಾಗಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಂಡಳಿಯಿಂದ ಸೌಲಭ್ಯಗಳು ಮಂಡಳಿ ಒಬ್ಬರಿಂದ ನೋಂದಾಯಿತ ಫಲಾನುಭವಿಗಳು. ಪ್ರತಿ ವರ್ಷ ನಿಮ್ಮ ಲೇಬರ್ ಕಾರ್ಡ್ ರಿನ್ಯೂವಲ್ ಆದ ತಕ್ಷಣ ಅದನ್ನ ನೀವು ಆಕ್ಟಿವ್ ಮಾಡಿಸ್ಕೊಳ್ಬೇಕು. ಯಾಕಂದ್ರೆ ನೀವು ಏನಾದ್ರು ಕೆಲಸದಲ್ಲಿ ನೀವು ಏನಾದ್ರು ಅಪಘಾತ ಆಗಲಿ ಆಗ್ಬಾರ್ದು, ಬಟ್ ಅಪಘಾತ ಆಗಲಿ ಏನಾದ್ರು ಪೆಟ್ಟು ಹಚ್ಕೊಂಡ್ರಂದ್ರ ನಾಳೆ ನಿಮ್ಗೆ ಇನ್ನೂ ಇವ್ರದ್ದು ರಿನ್ಯೂವಲ್ ಆಗಿಲ್ಲ, ಹಿಂಗಾಗಿ ಮತ್ತೆ ಮಂಡಳಿಯಿಂದ ಏನಾದ್ರು ಸಮಸ್ಯೆ ಬರುತ್ತೆ. ಅದಕ್ಕೆ ಪ್ರತಿ ವರ್ಷ ನೀವು ರಿನ್ಯೂವಲ್ ಟೈಮ್ಗೆ ರಿನ್ಯೂವಲ್ ಮಾಡಿಸ್ಕೊಡಿ. ಒಂದ್ರೆ ನಿಮ್ಗೆ ಗೊತ್ತಾದ್ರೆ ನಾವು ಕಾರ್ಮಿಕ ಇಲಾಖೆ AC office ಬರುತ್ತಿದ್ದೀವಿ ವಿಧಾನಸೌಧ ಬಂದ್ರೆ ನೀವು ಖುದ್ದಾಗಿ ನಮಗೂ ಭೇಟಿ ಆದ್ರೆ ನಾವು ರಿನ್ಯೂವಲ್ ಮಾಡಿಸ್ಕೊಡ್ತೀವಿ. ಅದ್ರ ಸೌಲಭ್ಯ ಪಿಂಚಣಿ ಸೌಲಭ್ಯ 3 ವರ್ಷ ಸರ್ವಿಸಿನೊಂದಿಗೆ 60 ವರ್ಷ ಪೂರೈಸಿದ ಫಲಾನುಭವಿಗೆ ಮಾಸಿಕ ಪಿಂಚಣಿ ಸೌಲಭ್ಯ ಪ್ರತಿ ತಿಂಗಳ 3,000 ರೂಪಾಯಿ. ಈಗ ನಾನು ಬಂದು ಸುಮಾರು ಒಂದು 6 ತಿಂಗಳಾಯ್ತು, 2-2.5 ತಿಂಗಳು ನಾನು ಪ್ರೊಬೇಷನ್ ಟ್ರೈನಿಂಗ್ ಹೋಗಿದ್ದೆ. ನನ್ನ ಪೀರಿಯಡಲ್ಲಿ ಒಂದು 4-5 ಬಂದಿತ್ತು. 4-5ರಲ್ಲಿ ನಾನು 4ಕ್ಕೂ 4 ನಾನು ಮಾಡಿಕೊಟ್ಟಿದ್ದೀನಿ. ಅದಾದ ನಂತರ ಹೆರಿಗೆ ಸೌಲಭ್ಯ, ಮಹಿಳಾ ಫಲಾನುಭವಿ ಅಂದ್ರೆ ಮಹಿಳಾ ಕಾರ್ಮಿಕರು ಇದ್ದಲ್ಲಿ ಅವರಿಗೆ ಪ್ರತಿ ವರ್ಷ 6,000 ರೂಪಾಯಿ, ಅಂದ್ರೆ ಒಂದು ಹೆರಿಗೆ ಆಯ್ತಂದ್ರೆ ಪ್ರತಿ ವರ್ಷ 6,000 ರೂಪಾಯಿ. ಆಮೇಲೆ ಅದಾದ ನಂತರ ಅಂತ್ಯಕ್ರಿಯೆ ವೆಚ್ಚ, ನೋಂದಾಯಿತ ಫಲಾನುಭವಿ ಮರಣ ಹೊಂದಿದಲ್ಲಿ ಅಂತ್ಯಕ್ರಿಯೆ ವೆಚ್ಚ ಹಾಗೂ ಅನುಕಾರ ರಾಶಿ ಸಹಾಯಧನ ನೀಡಲಾಗುವುದು, ಅದು 75,000 ರೂಪಾಯಿ ಇದೆ ಸರ್. ಅದಾದ ನಂತರ ಮದುವೆ ಸಹಾಯಧನ, ಈಗ ಯಾರಾದರೂ ಕಾರ್ಮಿಕರಾಗ್ಲಿ ಇಲ್ಲ ಕಾರ್ಮಿಕರ ಮಕ್ಕಳಾಗ್ಲಿ, ಮೊದಲ ಇಬ್ಬರು ಮಕ್ಕಳಿಗೆ ಹೆಣ್ಣಾಗ್ಲಿ ಇಲ್ಲ ಗಂಡಾಗ್ಲಿ ಯಾರಾದ್ರೂ ಇದ್ರಂದ್ರ ಅವ್ರ ಮದುವೆ ಆಗಿತ್ತಂದ್ರ ಅದು 6 ತಿಂಗಳ ಒಳಗೆ ಇರಬೇಕು. ಇತ್ತಂದ್ರ ಅವರು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ನಾವು ವಿದಿನ್ 15ರಿಂದ 20 ದಿವಸ ಒಳಗೆ ನಾವು ವೆರಿಫಿಕೇಶನ್ ಮಾಡಿ ಕಳಿಸ್ತೀವಿ. ಅವ್ರಿಗೆ 60,000 ರೂಪಾಯಿ ಸಹಾಯಧನ ಇದೆ. 60,000. ಹೌದು ಸರ್. ಇಬ್ರು ಮದುವೆ ಗಂಡಾಗ್ಲಿ ಹೆಣ್ಣಾಗ್ಲಿ ಯಾರಾದ್ರೂ ಇತ್ತಂದ್ರ ಮೆದುವೆ ಮಾಡಿ ಆನ್ಲೈನ್ ಅಪ್ಲಿಕೇಶನ್ ಹಾಕಿ ಅದು
ಒಬ್ಬರೇ ಆಗುತ್ತೆ, ಇಬ್ರು ಮಂದಿ, ಇಬ್ರು ಕಾರ್ಮಿಕ ಮಕ್ಕಳಿದ್ರೆ
ಕಾರ್ಮಿಕರಿಗಿರ್ಲಿ ಇಲ್ಲಾಂದ್ರೆ ಕಾರ್ಮಿಕರ ಮಕ್ಕಳೇ ಇರಲಿ ಅವ್ರಿಗೆ 60,000 ರೂಪಾಯಿ. ಅದಾದ ನಂತರ ಅಥವಾ ಭಾಗಶಃ ಶಾಶ್ವತ ದೌರ್ಬಲ್ಯ ಆದ್ರೆ ಸಹಾಯಧನ ಅದು 5 ಲಕ್ಷ ಇದೆ. ಮರಣ ಹೊಂದಿದ್ರೆ ಸ್ಪಾಟ್ ಅಂದ್ರೆ ಈಗ ಕೆಲಸ ಕಾರ್ಯದಲ್ಲಿ ಏನಾದರೂ ಕೆಲಸ ಏನು ಆಯ್ತು ಬಿದ್ದಿತ್ತಂದ್ರ ಅವ್ರಿಗೆ 5 ಲಕ್ಷ ರೂಪಾಯಿ ಇದೆ. ನಾನು ಬಂದಾಗಿ ಒಂದು ತಿಂಗಳ ಇವರು ಇಂದಿರಾನಗರದಲ್ಲಿ ಒಬ್ರು ಫಲಾನುಭವಿ ಡೆತ್ ಆಗಿದೆ ಸರ್. ನಾನು ವೆರಿಫಿಕೇಶನ್ ಮಾಡಿ ಕಳಿಸಿದ್ದೀನಿ ಸರ್. ಅದು 5 ಲಕ್ಷ ರೂಪಾಯಿ ಅದು ಮಂಜೂರು ಆಗಿದೆ ಸರ್. ಅದಾದ ನಂತರ ಶೈಕ್ಷಣಿಕ ಸಹಾಯಧನ. ಈಗ SSP ಪೋರ್ಟಲ್ದಾಗ ನಿಮ್ಗೆ ಯಾರಾದ್ರೂ ಮಕ್ಕಳು ಕಲ್ತಿದ್ರ ಕಾರ್ಮಿಕ ಮಕ್ಕಳಿಗೆ ಅವರು SSP ಪೋರ್ಟಲ್ನಾಗ ಆನ್ಲೈನ್ ಅಪ್ಲಿಕೇಶನ್ ಹಾಕ್ರಿ. ಅದು ಹಾಕಿದ ನಂತರ ಏನೈತಿ, ನಮ್ದೇನು ಪ್ರೊಸೆಸ್ ಐತಿ ವೆರಿಫಿಕೇಶನ್ ಮಾಡಿ ನಾವು ಕಳಿಸ್ತೀವಿ. ಅದಾದ ನಂತರ ಈಗೇನು ಕಿಟ್ ಬಂದಿದಾವು, ಅದು ಕರ್ನಾಟಕ ರಾಜ್ಯ ಗಿಗ್ ಕಾರ್ಮಿಕರ ವಿಮಾ ಯೋಜನೆ. ಗಿಗ್ ಕಾರ್ಮಿಕರ ಈ ಪತ್ರಿಕಾ ಪೇಪರ್ಸ್ ಡಿಸ್ಟ್ರಿಬ್ಯೂಷನ್ ಆಯ್ತು. ಅದಾದ ನಂತರ ಪಾರ್ಸಲ್ DTDC, ಆಮೇಲೆ ಅಮೆಜಾನು, ಫ್ಲಿಪ್ಕಾರ್ಟು, ಆಮೇಲೆ ಇ ಕಾರ್ಟು, ಇವ್ರು ಏನೇನದ ಇವ್ರೇನು ಫುಡ್ ಡೆಲಿವರಿ ಸರ್, ಅಮೆಜಾನ್ ಇದು ಫುಡ್ ಡೆಲಿವರಿ ಸರ್, ಝೊಮ್ಯಾಟೊ ಅದ, ಝೊಮ್ಯಾಟೊ ಫುಡ್ ಡೆಲಿವರಿ ಮುಂದೆ ಇವ್ರು ಪೇಪರ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಇವ್ರಿಗೆ ಏನಂದ್ರೆ ಗಿಗ್ ವರ್ಕರ್ಸ್ ಅಂತ ಒಂದು ಅವ್ರಿಗೂ ಒಂದು ಕಾರ್ಯಕ್ರಮ ಇದೆ. ನಾವು ಅವ್ರಿಗೆ ಖುದ್ದಾಗಿ ಅವ್ರ ಆಫೀಸಿಗೆ ಹೋಗಿ ಅಲ್ಲಿ ಗಿಗ್ ವರ್ಕರ್ಸ್ ನಾವು ಫಲಾನುಭವಿ ನೋಂದಣಿ ಮಾಡ್ಕೊಂಡು ಬಂದಿದ್ದೀವಿ. ಯಾಕಂದ್ರೆ ಅವರು ಏನಾದ್ರು ಕೊಡೋ ಮುಂದೆ ತಗೊಳ್ಳೋ ಮುಂದೆ ಏನಾದ್ರು ಆಕ್ಸಿಡೆಂಟ್ ಆಯ್ತಂದ್ರೆ ಸರ್, ಈಗಾಗಲೇ ರಾಯಬಾಗದಾಗ ಒಂದು ಅಪಘಾತ ಆಗೈತೆ ಸರ್, ಇಂಜೂರ್ ಆಗೈತಿ. ಅವ್ರಿಗೆ 2 ಲಕ್ಷ ರೂಪಾಯಿ ಏನೈತಿ ಮೊನ್ನೆ ಅವರು ನಮ್ಮ ಉಪವಿಭಾಗದಿಂದ ಕೊಡಕ್ಕೆ ಅದು ಪ್ರೊಸೀಡಿಂಗ್ ಮಾಡಿ ಕಳಿಸಿದ್ವಿ ಸರ್. ಹಂಗೆ ಏನಾದ್ರು ಗಿಗ್ ಕಾರ್ಮಿಕರಿದ್ರಂದ್ರೆ ಅವ್ರು ಬಂದು ನೋಂದಣಿ ಮಾಡ್ಕೋಬಹುದು, ಅವ್ರಿಗೆ ಫೆಸಿಲಿಟಿ ಇದೆ. ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿ ವತಿಯಿಂದ ಕಾರ್ಮಿಕ ಮಕ್ಕಳಿಗೆ ಪ್ರೌಢಶಾಲೆ ಆಯ್ತು, PUC ಆಯ್ತು, ಸ್ನಾತಕೋತ್ತರ ಆಯ್ತು, ಯಾವ್ದಾದ್ರು ಮಕ್ಕಳ ಏನಾದ್ರು ಸ್ಕೂಲ್ ಕಲ್ತಿದ್ರ ಅವ್ರಿಗೂ ಇದು ಇದೆ, ಸ್ಕಾಲರ್ಶಿಪ್ ಇದೆ, ಅವ್ರಿಗೂ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಬಟ್ ಏನಾದ್ರು ಈಗಿಂತ ಏನಾದ್ರು ಬಂತಂದ್ರೆ ನಮಗೆ ಆದಷ್ಟು ನಾವು ನೋಟಿಸ್ ಮಾಡ್ತೀವಿ ಮತ್ತು ಮಾನ್ಯ ಶಾಸಕರ ಗಮನಕ್ಕೂ ತಂದು ನಿಮ್ಗೆ ಅದು ಎಂಟ್ರಿ ಮಾಡ್ತೀವಿ ಸರ್. ಗೌಂಡಿ ಸರ್, ಅವ್ರ ಕೈಯಾಗಿಂದ ಹೆಲ್ಪರ್ ಸರ್. ಅದಾದ ನಂತರ ಎಲೆಕ್ಟ್ರಿಷಿಯನ್ ಸರ್. ಅದಾದ ನಂತರ road worker sir, road worker, road worker ರಸ್ತೆ ನಿರ್ಮಾಣ.
Road worker.
ಅದಾದ ನಂತರ ಪ್ಲಂಬರ್ ಸರ್, ಕಾರ್ಪೆಂಟರ್ ಸರ್. ಅದಾದ ನಂತರ ಈಗ ಗಿಗ್ ವರ್ಕ್ ಸರ್, ಈಗ ಫುಡ್ ಡೆಲಿವರಿ ಆಯ್ತು ಸರ್. ಅದಾದ ನಂತರ ಇದು sir DTDC courier, parcel courier ಮಾಡ್ತಾರೆ ಸರ್, ಅವ್ರಿಗೂ ಗಿಗ್ ವರ್ಕರ್ಸ್ ಬರುತ್ತೆ ಸರ್. ಅದಾದ ನಂತರ ಮತ್ತೆ ಇವರು cement worker sir, cement worker ಅಂದ್ರೆ ಇದು ಹೆಲ್ಪರ್ ಮಾಡ್ತಾರೆ, ಗೌಂಡಿ ಹೆಲ್ಪರ್ ಸರ್. ಇಷ್ಟೆಲ್ಲ ಕಾರ್ಮಿಕರು ಬರ್ತಾರೆ.
ಅದು ಬರಲ್ಲ. ಅದಾದ ನಂತರ ಈ ಶ್ರಮ ಯಾರು ಕಾರ್ಡ್ ಮಾಡಿಸಿದ್ರಿ, ಅದು ಸುಪ್ರೀಂ ಯಾರಿಗೆ ರೇಷನ್ ಕಾರ್ಡ್ ಇಲ್ಲಾಗಿತ್ತು ಅಂತ ಫಲಾನುಭವಿಗಳನ್ನು ನಾವು 1092 ಫಲಾನುಭವಿಗಳನ್ನ ಗುರುತಿಸಿ ಅದರೊಳಗೆ ಯಾರ್ಯಾರಿಗೆ ರೇಷನ್ ಕಾರ್ಡ್ ಆಲ್ರೆಡಿ ಆಲ್ಮೋಸ್ಟ್ ರೇಷನ್ card ಆಗಿದ್ದಾರೆ ಸರ್, ಬಟ್ ಯಾರ್ಯಾರಿಗಿಲ್ಲ ಅದನ್ನು ನಾವು ಆಹಾರ ಇಲಾಖೆ ಸಹಯೋಗದೊಂದಿಗೆ ನಮ್ಮ ಇಂಥ ಕಾರ್ಮಿಕ ಇಲಾಖೆ ವತಿಯಿಂದ ಈ ಶ್ರಮ ಸೇವಾ ಕಾರ್ಡ್ ಮಾಡಿದವರಿಗೆ ಅವರಿಗೂ ರೇಷನ್ ಕಾರ್ಡ್ ಇಲ್ಲ ಅಂದ್ರೆ ನಾವು ಒಂದು ಮಾನ್ಯ ಕ್ಯಾಂಪೇನ್ ಮಾಡಿದ್ವಿ ಸರ್. ಮಾನ್ಯ ಉಪಾಧ್ಯಕ್ಷರ ಕಡೆಯಿಂದ ಅದನ್ನ ನಾವು ಫಂಕ್ಷನ್ ಓಪನ್ ಮಾಡಿ ಯಾರಿಗೆ ಈ ಶ್ರಮ ಕಾರ್ಡ್ ಇದ್ದ ಅವ್ರಿಗೆ, ಯಾರಿಗೆ ರೇಷನ್ ಕಾರ್ಡ್ ಇಲ್ಲ BPL ಪಡಿತರ ಚೀಟಿ ಅಂತವ್ರಿಗೆ ನಾವು ಮಾನ್ಯ BPL ಪಡಿತರ ಚೀಟಿ ಕೊಡಿಸೋ ವ್ಯವಸ್ಥೆ ಮಾಡ್ಸಿದ್ವಿ ಸರ್. ಈ ಶ್ರಮ ಕಾರ್ಡ್ ಸರ್ ಅವ್ರಿಗೆ ಯಾರಿಗೆ 1092 ಫಲಾನುಭವಿ ಸರ್ ನಮ್ಮ ಚಿಕ್ಕೋಡಿ ತಾಲೂಕು ಅವರಿಗೆ ಅಂತವ್ರ BPL ಪಡಿತರ ಚೀಟಿ ಯಾರಿಗಿಲ್ಲ, ರೇಷನ್ ಕಾರ್ಡ್ ಯಾರಿಗಿಲ್ಲ ಅಂತವ್ರಿಗೆ ಏನೈತಿ ನಾವು ಆಹಾರ ಇಲಾಖೆ ಸಹಯೋಗದೊಂದಿಗೆ ಅವ್ರಿಗೆ ಹೇಳಿ ಯಾರ್ಯಾರಿಗೆ ಈ ಶ್ರಮ ಸೇವಾ ಕಾರ್ಡ್ ನಮ್ಮ ಕಾರ್ಮಿಕರು ಇದಾರೋ ಅಂತವ್ರಿಗೆ.